ದಿಢೀರನೆ ತುರ್ತಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳು ಎಲ್ಲ ಸೇರಿ ಶಿಡ್ಲಘಟ್ಟ ವೃತ್ತದಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿದೀವಿ. ಆ ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಏನಂತಂದ್ರೆ, ಬಾಬು ಅನ್ನೋ ದಲಿತ ಹುಡುಗ ಕಾರ್ ಚಾಲಕನಾಗಿ ಗುತ್ತಿಗೆ ಆಧಾರದ ಮೇಲೆ ಡಿ ಸಿ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಕೆಲಸವನ್ನ ಮಾಡ್ತಿರ್ಬೇಕಾದ್ರೆ ನಿಮ್ ಸರ್ಕಾರಿ ಕೆಲಸ ಮಾಡ್ಕೊಡ್ತೀವಿ, ಸರ್ಕಾರಿ ಇದಕ್ಕೆ ನಿಮ್ಮನ್ನ ಆ ಇದ್ ಮಾಡ್ಕೊ ಸರ್ಕಾರಿ ಕೆಲಸ ಸೇರಿಸ್ತೀವಿ ಅಂತೇಳಿ ಕೆ ಸುಧಾಕರ್ ಅವರು ಅವರ ಬೆಂಬಲಿಗರು ಮೂವರು ಸೇರ್ಕೊಂಡು ನಲವತ್ತು ಲಕ್ಷ ಅವ್ರ ಹತ್ರ ಒತ್ತಾಯವನ್ನ ಮಾಡಿದ್ದಾರೆ. ಆ ನಲವತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಒತ್ತಾಯವನ್ನ ಮಾಡಿ ನಲವತ್ತು ಲಕ್ಷ ಜೊತೆಗೆ ಹದಿನೈದು ಲಕ್ಷ ಹಣವನ್ನ ಪಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಈಗ ತನಕನೂ ಅವ್ರಿಗೆ ಸರ್ಕಾರಿ ಕೆಲಸ ಕೊಡದಿರ ಅವರನ್ನ ಸತಾಯಿಸಿ ಅವ್ರಿಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸುಮಾರು ಬಾರಿ ಅವರು ಕೇಳ್ಕೊಂಡ್ರು, ಹಣನೂ ವಾಪಸ್ ಕೊಟ್ಟಿಲ್ಲ, ಕೆಲಸನೂ ಕೊಡ್ಸಿಲ್ಲ ಅಂತೇಳಿ ಅವತ್ತು ಇವತ್ತು ಡಿ ಸಿ ಕಚೇರಿ ಆವರಣದಲ್ಲೇ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಆತ್ಮಹತ್ಯೆ ಮಾಡ್ಕೊಂಡಕ್ ಮುಂಚೆನೆ ಒಂದು ಡೆತ್ ನೋಟ್ ಅನ್ನ ನಾಲ್ಕು ಪುಟಗಳ ಪುಟಗಳ ವಿಚಾರದಲ್ಲಿ ಒಂದು ಡೆತ್ ನೋಟ್ ಅನ್ನ ಬರೆದಿದ್ದಾರೆ. ಈ ನನ್ನ ಸಾವಿಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತೆ ಅವರ ಬೆಂಬಲಿಗರಾಗಿರ್ತಕ್ಕಂಥ ನಾಗೇಶ್ ಮತ್ತೆ ಮಂಜುನಾಥ್ ಅವರು ಸೇರಿ ನನಗೆ ಹಣವನ್ನ ಕೊಡಿಸಿದ್ರೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಇದುವರೆಗೂ ಕೊಡಿಸಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಇವತ್ತು ಆತ್ಮಹತ್ಯೆ ಮಾಡ್ಕೊಂತಾ ಇದ್ದೀನಿ. ನನ್ನ ಸಾವಿಗೆ ಕಾರಣ ಇವರೇ ಅಂತೇಳಿ ಡೆತ್ ನೋಟ್ ಅನ್ನ ಬರೆದಿದ್ದಾರೆ. ಆ ಒಂದು ಸಾವಿಗೆ ಕಾರಣರಾಗಿರ್ತಕ್ಕಂಥ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಬೇಕು, ತನಿಖೆಯನ್ನ ಕೈಗೊಂಡ್ಬೇಕು, ಅವರನ್ನ ಅರೆಸ್ಟ್ ಅನ್ನ ಮಾಡಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಬೇಕು ಅಂತೇಳಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡಿದೀವಿ. ಇವರಲ್ಲೇನಾದ್ರೂ ನಿರ್ಲಕ್ಷ್ಯದ ಅವರೇನಾದ್ರೂ ಸ ಸ ಪ್ರತಿನಿಧಿಗಳಿದ್ದಾರೆ, ರಾಜಕೀಯದಲ್ಲಿದ್ದಾರೆ, ಆ ಒತ್ತಡವನ್ನ ಏರಿ ಅವರೇನಾದ್ರು ಕೈ ಬಿಟ್ಟಿದೆ ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಪಕ್ಷದ ವತಿಯಿಂದ ಮುಖಂಡರು, ಪದಾಧಿಕಾರಿಗಳು ಸೇರಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಅಪ್ಲಿಕೇಶನ್ ಬಂದಿರೋದು ಒಂದು ಡೆತ್ ನೋಟಲ್ಲಿ ಏನು ಹೇಳಿದ್ದಾನೆ ಸರ್?
ಸರ್, ನಮ್ಮ ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲಾ ಭವನದ ಆವರಣದಲ್ಲಿ ಅಕೌಂಟ್ ಸೆಕ್ಷನ್ ಲೆಕ್ಕ ಪರಿಶೋಧಕ ಲೆಕ್ಕ ಲೆಕ್ಕಾಧಿಕಾರಿಗಳ ಇಲಾಖೆಯಲ್ಲಿ ಚಾಲಕನಾಗಿ ಕೆಲಸ ಮಾಡತಕ್ಕಂಥ ಚಿಕ್ಕಬಳ್ಳಾಪುರ ನಗರದ ಬಾಪೂಜಿ ನಗರದ ಬಾಬು ಅಂತೆಂಬುವನು ಸುಮಾರು ನಾಲ್ಕೈದು ವರ್ಷಗಳಿಂದನೂ ಕೆಲಸ ಮಾಡ್ತಾ ಇದ್ದಾನೆ. ಈಗ ಹಾಲಿ ಎಂ ಪಿ ಮತ್ತು ಮಾಜಿ ಮಂತ್ರಿಗಳಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಹಿಂಬಾಲಕರು ಅಂತೇಳಿ ಅವರು ಬರೆದಿರತಕ್ಕಂಥ ಡೆತ್ ನೋಟಲ್ಲಿ ಏನು ಆನ್ಲೈನಲ್ಲಿ ಓಡಾಡ್ತಾ ಇದೆ, ಅದರ ಒಂದು ಆಧಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಆ ಒಂದು ಆಧಾರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಕೆಲಸ ಕೊಡಿಸ್ಕೊಡ್ತೀನಿ ಪರ್ಮನೆಂಟಾಗಿ ಅಂತ ಹೇಳ್ಬಿಟ್ಟು ನಲ್ವತ್ತು ಲಕ್ಷ ಕೊಡಿ ಅಂತ ಹೇಳಿ ಕೇಳಿದ್ರು ಅಂತ ಹೇಳಿ ಉದ್ದೇಶ. ಜೊತೆಗೆ ಅವ್ರ ಹಿಂಬಾಲಕರಾದಂಥ ಎನ್ ಎನ್ ಆರ್ ನಾಗೇಶು ಮತ್ತು ಇವರು ಮಂಜುನಾಥು ಮತ್ತು ಲೆಕ್ಕ ಲೆಕ್ಕಾಧಿಕಾರಿಗಳ ಇಲಾಖೆಯಲ್ಲಿರತಕ್ಕಂಥ ಗುಮಾಸ್ತನಾದ ಯಾರೋ ಒಬ್ಬರ ಹೆಸರು ಗೊತ್ತಿಲ್ಲ, ಅವರು ಈ ರೀತಿ ಏನು ಮಾಡಿದ್ರೆ ಇಪ್ಪತ್ತ ಎರಡು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Chikkaballapur taluk panchayat T P S ಆವರಣಕ್ಕೆ ಕರೆದು ನನಗೆ ಇಪ್ಪತ್ತೈದು ಲಕ್ಷ ಕೊಡು ಈಗ ಅಡ್ವಾನ್ಸ್ ಆಗಿ ಅಂತೇಳಿ ಕೇಳಲಾಗಿ ಆ ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಆತನ ಸರಿ ಮಾಡಿ ಹತ್ತು ಲಕ್ಷ ಬಡ್ಡಿಗೆ ತೆಗೆದುಕೊಂಡು ಬಂದು ಇಪ್ಪತ್ತೈದು ಲಕ್ಷ ಆತನಿಗೆ ನೀಡಿರ್ತಾನೆ.
Hello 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 phone phone bite ತೊಗೊತಾ ಇದ್ದೀನಿ, ಒಂದು ನಿಮಿಷ ಒಂದು ನಿಮಿಷ
ಅದು ಡೆತ್ ನೋಟಲ್ಲಿ ಕೂಡ ಬರೆದಿರ್ತಾರೆ. ಡೆತ್ ನೋಟು ನಾಲ್ಕೈದು ಪುಟಗಳಿದ್ದು ನನ್ನ ಹತ್ರ ಒಂದು ಪುಟ ಮಾತ್ರ ಇದೆ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಬೈಟ್ ತೊಗೊಂಡು
ಅದನ್ನು ವಿವರಣೆ ಇರೋ ಇರೋವಂಥದ್ದು ಆನ್ಲೈನಲ್ಲಿ ಏನು ಬಂದಿದೆ ಅದನ್ನು ಪ್ರಿಂಟ್ ಮಾಡ್ಕೊಂಡಿದ್ದೀವಿ.
ಇಲ್ಲ ಬೈಟ್ ತೊಗೊಂಡು ಬೈಟ್ ತೊಗೊತಾ ಇದ್ದೀವಿ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಬೈಟ್ ಬೈಟ್
ಇದನ್ನು ಸುಧಾಕರ್ ಅವರ ಹೆಸರು ಹೇಳ್ಕೊಂಡು ಈ ರೀತಿ ಮಾಡಿದ್ದಾರೆ. ಸುಧಾಕರ್ ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಇವ್ರು ಸ್ಥಳೀಯರ ಮುಖಂಡರು ಮಾತಾಡಿ.
ಇವತ್ತು ಏನು ಬೆಳಗ್ಗೆ ಇವತ್ತು ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಜಿಲ್ಲಾ ಭವನದ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಭವನದಲ್ಲಿ ನೇಣು ಹಾಕ್ಕೊಂಡಿದ್ದಾನೆ.
ಹಾಂ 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 ಪ್ಲೀಸ್ ಪ್ಲೀಸ್
ಈತನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಏನಕ್ಕಾಗಿ ಅಂದರೆ ಬಡ್ಡಿ ಕಟ್ಟಕ್ಕಾಗದೆ ಕೆಲಸನೂ ಇಲ್ಲ, ಹಣನೂ ಇಲ್ಲ, ಒಂದು ಜಿಗುಪ್ಸೆ ಬಂದು ಜಿಗುಪ್ಸೆಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇದರಲ್ಲಿ ಭಾಗಿಯಾಗತಕ್ಕಂಥ ಯಾರೇ ಇರ್ಬೋದು, ಎಂ ಪಿ ಆಗ್ಬೋದು, ಬೇರೆಯವರಾಗಿರ್ಬೋದು, ಎಲ್ಲರ ಮೇಲೆ ಕೂಡ ಎಫ್ ಐ ಆರ್ ಹಾಕಿ ಕೂಡಲೇ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಇಂಥ ಕೃತ್ಯಕ್ಕೆ ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರ ಮೇಲೆ ಕೂಡ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈಗ ಸುಧಾಕರ್ ಮೇಲೆ ಅಲಿ ಅಲಿಗೇಷನ್ ಇದೆಯಲ್ಲ ಸರ್?
ನೀವು ಯಾವ ವಿಚಾರಕ್ಕೆ ಪ್ರತಿಭಟನೆ ನಡೆಸಿ ಸರ್ ಈಗ?
ನಾವು ಈಗ ಏನು ನಮ್ಮ ಹಣ ಲಂಚ ಪಡೆದು ಇದಕ್ಕೆ ಒಂದು ಪ್ರೇರಕವಾಗಿ ಹೇಳಬೇಕಂತಂದರೆ ಒಂದು ಕೃಷ್ಣಪ್ಪ ಅಂತವರು ಪ್ರಾಧಿಕಾರದಲ್ಲಿ ಇದ್ದಾಗ ಪ್ರಾಧಿಕಾರ ಲೋಕಾಯುಕ್ತ ರೈಡ್ ಮಾಡಿದ್ರು. ಆ ರೈಡ್ ಮಾಡಿದಾಗ ಅದೇ ಕೃಷ್ಣಪ್ಪ ಅವರೇ ಈ ಸುಧಾಕರ್ ಅವಾಗ ಎಮ್ ಎಲ್ ಎನೋ ಆಗಿದ್ರು ಅನ್ಸುತ್ತೆ. ಆವಾಗ ಐದು ಲಕ್ಷ ಅವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಹೇಳಿಕೆ ಕೊಟ್ಟಿದ್ದಾರೆ ಲೋಕಾಯುಕ್ತರ. ಅದು ಎಫ್ I R ಅಲ್ಲಿ ಕೂಡ ಅವ್ರ ಹೆಸರು ಮೆನ್ಷನ್ ಆಗಿದೆ. ಇದಕ್ಕೆ ಪೂರಕವಾಗಿ ಇದು ಆಗಿರ್ಬೋದು ಅಂತೇಳಿ ಕೂಡ ಹೇಳೋಕ್ಕಾಗುತ್ತೆ. ಯಾಕಂದರೆ ಇಂಥ ಘಟನೆಗಳು ಎಷ್ಟೋ ಆಗಿದೆ, ಎಷ್ಟೋ ಭ್ರಷ್ಟಾಚಾರ ಮಾಡಿದ್ದಾರೆ, ಈ ಭ್ರಷ್ಟಾಚಾರದ ಬಗ್ಗೆ ತನಿಖೆಗಳು ಆಗ್ತಾ ಇದೆ. ಆದ್ದರಿಂದ ಇದಕ್ಕೆ ಪ್ರೇರಕವಾಗಿ ಅವ್ರು ಹೇಳಿರತಕ್ಕಂಥದ್ದು ಜೊತೆಗೆ ಅವ್ರ ಅನುಯಾಯಿಗಳೇ ಈ ಕೆಲಸ ಮಾಡಿರೋದು, ಅವ್ರ ಹೆಸರು ಹೇಳ್ಕೊಂಡೇ ಮಾಡಿರೋಂಥದ್ದು. ಅದಕ್ಕೋಸ್ಕರವಾಗಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಕೂಡ ಒತ್ತಾಯ ಮಾಡ್ತಾರೆ.
ಸರ್, ಈ ಪ್ರಕರಣದಲ್ಲಿ ಸುಧಾಕರ್ ಮೊದಲ ಹೆಸರು ಬಂದಿರತಕ್ಕಂಥದ್ದು ಏನು ಅವ್ರಿಗೇನು ಅಮೌಂಟ್ ಸೇರಿರುತ್ತಾ ಹೇಗೆ ಸರ್ ಇದೆಲ್ಲ?
ಹೌದು ಹೌದು, ಸೇರಿರ್ತದೆ ಸರ್. ಯಾಕಂದ್ರೆ ಹೇಳ್ದಲ್ಲ ಈಗಾಗಲೇ, ಯಾಕಂದ್ರೆ ಹಣ ಯಾವ ರೀತಿ ಪಡೀತಿದ್ರು, ಯಾರು ಇಟ್ಕೊಂಡು ಮಾಡ್ತಾ ಇದ್ರು ಅನ್ನೋದಕ್ಕೆ ನಾನು ಈಗ ತಾ ಪ್ರಾಧಿ ಅದೇ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೃಷ್ಣಪ್ಪ ಅವರು ಹೇಳಿರ್ತಕ್ಕಂಥ ಮಾತೇ ಸಾಕ್ಷಿ ಇದಕ್ಕೆ.
Thank
ನಿಲ್ಲಲ್ಲ, ನಿಲ್ಲಲ್ಲ, ಬಂಧಿಸಬೇಕು, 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 ಬಂಧಿಸಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬಂಧಿಸಲೇಬೇಕು, ಬಂಧಿಸಲೇಬೇಕು. ಬಿಜೆಪಿ ಸರ್ಕಾರಕ್ಕೆ.
తింటూ అమ్మా, రాత్రి ఫోన్ చేసి మాట్లాడినమ్మా. అబ్బా అమ్మా.
ಅಬ್ಬಾ.
మేమంతా ఉంటాం నీ చెట్ల, మేమంతా ఉంటాము, మేము ఉంటాము, న్యాయం ఉంటాము,
ಬ್ರದರ್
ಸುಧಾಕರ್ಗೆ, ಲಂಚಕೋರ ಸುಧಾಕರ್ಗೆ, ಎಂಪಿ ಸುಧಾಕರ್ಗೆ, ಭ್ರಷ್ಟಾಚಾರಿ ಸುಧಾಕರ್ಗೆ, ಭ್ರಷ್ಟಾಚಾರಿ ಎಂಪಿ ಸುಧಾಕರ್ಗೆ, ಲಂಚಕೋರ ಎಂಪಿ ಸುಧಾಕರ್ಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಲಂಚಕೋರ ಎಂಪಿ ಸುಧಾಕರ್ಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಂಧಿಸಬೇಕು, ಬಂಧಿಸಬೇಕು.
ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು, ಬಂಧಿಸಬೇಕು, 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 ಬಂಧಿಸಬೇಕು.
ಭ್ರಷ್ಟಾಚಾರಿ ಎಂಪಿ ಸುಧಾಕರ್ಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಲಂಚಕೋರ ಎಂಪಿ ಸುಧಾಕರ್ಗೆ, ಅಮಾಯಕನ ಆತ್ಮಹತ್ಯೆಗೆ ಕಾರಣ ಆಗಿರುವ ಎಂಪಿ ಸುಧಾಕರ್ಗೆ, ಅಮಾಯಕನ ಆತ್ಮಹತ್ಯೆಗೆ ಕಾರಣ ಆಗಿರುವ ಭ್ರಷ್ಟಾಚಾರಿ ಸುಧಾಕರ್ಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಅವನ್ ಫೋನ್ ರಿಸೀವ್ ಮಾಡಿಲ್ಲ. ರಾತ್ರಿ ಅವನಷ್ಟಕ್ಕೆ ಅವನೇ ಮಾಡ್ದ.
ಏನ್ ಹೇಳ್ದಮ್ಮ ರಾತ್ರಿ ಮಗ?
ಏನು ಹೇಳಿಲ್ಲ, ಊಟ ಆಯ್ತಾ ಅಂದ, ಹ್ಞೂ ಆಯ್ತಪ್ಪ ಅಂದೆ ಅಷ್ಟೇ.
ಬಿಡಕ್ಕೆ. ಅಮ್ಮ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರ ನಿಮ್ಮ ಮಗ ಇಲ್ಲಿ?
ಒಂದ್ ಐದು ವರ್ಷ ಆರು ವರ್ಷ ಆಯ್ತು ಸರ್, ಇನ್ನೂ ಜಾಸ್ತಿನೇ ಆಯ್ತು.
ಹಾಂ ಹಾಂ. ಈಗೇನೋ ಡೆತ್ ನೋಟ್ ಬರ್ದಿದ್ರಂತಲ್ಲಕ್ಕ?
ಇಲ್ಲೇ ಮಾಡ್ದೆ. ಹ್ಮ್.
ಡೆತ್ ನೋಟ್ ಏನೋ ಬರ್ದಿದ್ದಾರೆ ಅಂತ ಗೊತ್ತಾಯ್ತು.
ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ.
ನಿಮ್ಗೆ ಯಾರು ಹೇಳಿದ್ರು ಹಿಂಗಾಗಿದೆ ಅಂತ?
ಸುಮ್ಮನೆ ಬಾಬಾ ಅಂದ್ರು ಅಷ್ಟೇ. ನನಗೆ ಏನಾಗಿದೆ ಅಂತ ಇದುವರೆಗೂ ನನಗೆ ಹೇಳಲೇ ಇಲ್ಲ. ಸುಮ್ಮನೆ ಚಿಕ್ಕಬಳ್ಳಾಪುರ ಬಾ, ಚಿಕ್ಕಬಳ್ಳಾಪುರ ಬಾ.
ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ರಾ?
ರಾತ್ರಿ ಮಾತಾಡ್ದೆ ಸರ್, ರಾತ್ರಿ ಒಂಬತ್ತು ಗಂಟೆಯಲ್ಲಿ ಮಾತಾಡ್ದ.
ಏನು ಹೇಳಿದ್ರು?
ಏನು ಮಾಡ್ತಾ ಇದ್ದೀಯಮ್ಮ ಅಂದರೆ ಮಲ್ಕೊಂಡಿದ್ದೀನಪ್ಪ ಅಂದ. ಹ್ಮ್, ಅಂದೆ ಅಜ್ಜಿಗೆ ಫೋನ್ ಕೊಡು ಅಂದ. ಅಜ್ಜಿ ಮಲ್ಗವಳೆ ಅಂತ ಅಷ್ಟೇ ಹೇಳಿದ್ದು. ಊಟ ತಿಂದ ಅಂದ. ಹ್ಞೂ ತಿಂದೆ ಅಂದೆ. ನೀನು ತಿಂದ ಅಂದೆ. ಸಿ ಅವ್ರ ಹೆಂಡ್ತಿಗೆ ಊಟ ಹಾಕ ಬಮ್ಮೆ ಅಂತ ಹೇಳ್ತಾ ಇದ್ದ. ಹುಡುಗಿ ಊಟ ಹಾಕ ಬಂದು ಕೊಟ್ಲು. ಸರಿ ಆಯ್ತು ಅಂತ ಇಕ್ಬಿಟ್ರು ಅಷ್ಟೇ. ಏನು ಮಾತಾಡಿಲ್ಲ, ಏನು ಹೇಳಲಿಲ್ಲ.
ನಿಮ್ಮ ಮಗ ಪರ್ಸನಲ್ ಏನು ಹೇಳ್ಕೊಂತಿರ್ಲಿಲ್ವಾ?
ಏನು ಹೇಳ್ಕೊಂತ ಇರ್ಲಿಲ್ಲ ಸರ್.
ಅಮ್ಮ, ನಿಮ್ಮ ಹೆಸರು?
ಏನು ಹೇಳ್ತಾ ಇರ್ಲಿಲ್ಲ.
ನಿಮ್ಮ ಹೆಸರು?
ಕಾಳಮ್ಮ ಅಂತ.
ಅಣ್ಣ, ನೀವು ಇಲ್ಲೇ ಕೆಲಸ ಮಾಡೋದು? ಏನಿಲ್ಲ, ಯಾಕೆ ನಿಮ್ಮ ತಮ್ಮ, ನೀವೇನು ಕೆಲಸ ಮಾಡ್ತೀರಿ? ತಾವು ಡ್ರೈವರ್, ನಿಮ್ಮ ತಮ್ಮನ ಡ್ರೈವರ್ ಆಗಿದ್ದಲ್ಲ, ಸಿ ಒ ಸಿ ಒ ಯಾರು? ಮಂಜು ಅಂತ. ಏನಣ್ಣ ಸಮಸ್ಯೆ ಆಕ್ಚುಲಿ ನಿಮ್ಮ ಗಮನಕ್ಕೆ?
ಸಮಸ್ಯೆ ಏನಿರಲಿಲ್ಲ, ಇಲ್ಲಿ ಚೆನ್ನಾಗಿ ಡ್ಯೂಟಿ ಮಾಡ್ಕೊಂಡು ಆರಾಮಾಗಿದ್ವಿ.
ಹಾಂ ಸರ್.
ಬಟ್ ಅವ್ನ ಪರ್ಸ್ನಲ್ ಏನಂತ ಗೊತ್ತಿಲ್ಲ. ಬೆಳಿಗ್ಗೆ ರಾತ್ರಿ ನಿನ್ನೆ ಏನೋ ಡೆತ್ ನೋಟು ನಮ್ಮ ನಾದಿನಿಯವ್ರು ಕಳಿಸಿದ್ರು. ಡೆತ್ ನೋಟ್ ಅವರು ಡಿಲೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಯಾರೋ ಇಲ್ಲಿ ಶಿಲ್ಪ ಅಂತ ಹೇಳ್ಬಿಟ್ಟು ಕಳಿಸಿದ್ರಂತೆ. ಏನೋ ನಿಮ್ಮ ಯಜಮಾನ್ರು ಈ ಥರ ಕಳಿಸಿದ್ದಾರೆ, ಅದೇನೋ ನೋಡ್ಕೊ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ದಾರೆ. ಅದನ್ನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನನ್ನ ಕೇಳೋಣ ಅನ್ನೋಷ್ಟರಲ್ಲಿ, ಇನ್ನು ಹುಡುಗಿ ನನಗೆ ಹೇಳೋಣ ಅನ್ನೋಷ್ಟರಲ್ಲಿ ಬೆಳಗ್ಗೆ ಈ ಥರ.
ಏನಿದೆ ಡೆತ್ ನೋಟಲ್ಲಿ?
ಡೆತ್ ನೋಟಲ್ಲಿ ಏನೋ ಒಂದು ಇಪ್ಪತ್ತೈದು ಏನು ಗೌರ್ಮೆಂಟ್ ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನೋ ಯಾರೋ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತೈದು ಲಕ್ಷವರೆಗೂ ಇಸ್ಕೊಂಡಿದ್ದಾರೆ. ಏನು ಅದರಲ್ಲಿ ಇಟ್ಟಿದ್ದಾನೆ, ನಾನು ನೋಡಬೇಕು. ನಾನು ಇನ್ನೂ ನೋಡಿಲ್ಲ ಡೆತ್ ನೋಟು. ಅವರೇ ಹೇಳಿದ್ರು, ಪೊಲೀಸರು ನೋಡಿ ಅವರು.
ನಿಮ್ಮ ತಮ್ಮ ಯಾವಾದರೂ ಈ ರೀತಿ ಕೆಲಸಕ್ಕೆ ಸೇರ್ಕೊಳ್ತಿದ್ದೀನಿ, ಸ್ವಲ್ಪ ದುಡ್ಡಿನ ಅವಶ್ಯ, ಈ ಥರ ಏನೋ ಹೇಳ್ಕೊಂಡಿದ್ರು?
ಆ ಥರ ಪರ್ಸ್ನಲ್ ಏನು ಏನಿರಲಿಲ್ಲ. ಮನೆ ಕಟ್ಟೋದು ಸ್ವಲ್ಪ ಹೇಳ್ತಾ ಇದ್ದ ಅಷ್ಟೇ, ಅದಕ್ಕೆ ಇದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಬಟ್ ಇದು ಗೌರ್ಮೆಂಟ್ ಕೆಲಸದ್ದು ಅದೇನು ಹೇಳಿರಲಿಲ್ಲ. ಇದು ಮನೆ ಕೆಲಸ ಅದಕ್ಕೆ ಮಾಡಿದಾಗ ಸ್ವಲ್ಪ ಸಾಲ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಮನೆ ಹರ್ಸ್ಕೊತಾ ಇದ್ದ ಅವನು. ಪಿ ಎಫ್ ಅಂತೆ ಅದು ಅದು ಏನೋ ಮಾಡ್ಕೊಂಡು ಹರ್ಸ್ಕೊತಾ ಇದ್ದ. ಅದು ಬಿಟ್ಟರೆ ಏನು ನಮ್ಮ ಹತ್ರ ಆ ಥರ ಪರ್ಸ್ನಲ್ ಏನೂ ಹೇಳಿರಲಿಲ್ಲ. ಈ ಶಿಲ್ಪ ಅನ್ನೋ ಹುಡುಗಿದ್ ಮಾತ್ರ, ಈ ಹುಡುಗಿ ಇದು ಇದಕ್ಕೂ ಮುಂಚೆ ಒಂದ್ಸಲ ಹೇಳಿದ್ಲು, ಈ ಥರ ಇವು ಈ ಥರ ಮಾಡ್ತಾ ಇದ್ದಾರೆ ನೋಡ್ಕೊ ಅಲ್ಲಿ ಆಫೀಸ್ ಹತ್ರ. ನಾನು ಇಲ್ಲಿ ನೋಡಿದಾಗ ಅವ್ರಿಗೆ ಆ ಥರ ಏನು ಕಾಣಿಸ್ಕೊಂಡಿಲ್ಲ. ಬಟ್ ಈ ಹುಡುಗಿ ತಿರ್ಗಾ ಈ ಥರ ತಿರುಗಿ ಮಾಡ್ತಾ ಒಂದು ಎರಡು ಮೂರು ಸಲ ಹೇಳಿದ್ಲು. ನಾನು ಆ ಥರ ನನಗೇನು ಕಾಣಿಸ್ಕೊಂಡಿಲ್ಲ. ಈಗ ಹಂಗೆ ಅವ್ರು ಇವ್ರು ಹೇಳ್ತಾ ಇದ್ರು, ತಿರ್ಗಾ ಆಫೀಸಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಸರ್, ಅವರು ಕರೆದು ಕೇಳಿ ಸರ್.
ತಿರ್ಗಾ ಹುಡುಗಿ ಈ ಹುಡುಗಿ ಡೆತ್ ನೋಟ್ ಆ ಹುಡುಗಿನೇ ಕಳಿಸಿ, ಆ ಹುಡುಗಿನೇ ಡೆತ್ ನೋಟ್ ಕಳಿಸಿ ಈ ಥರ ಇದು ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು.
బాబు అంత
ಏನ್
ಈ ಹುಡುಗಿ ನನ್ನ ಕೇಳೋಣ ಏನೋ ನೋಡಿ ಈ ಥರ ಕಳಿಸಿದ್ದಾರೆ, ಆ ಹುಡುಗಿನ ಕೇಳಿ ಅನ್ನೋಷ್ಟರಲ್ಲಿ ಬೆಳಗ್ಗೆ ಈ ಥರ ಮಾಡ್ತಾರೆ. ಲೋಕೇಶ್.
ಧಿಕ್ಕಾರ, ಧಿಕ್ಕಾರ! ಸುಧಾಕರ್ಗೆ ಧಿಕ್ಕಾರ, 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 ಧಿಕ್ಕಾರ! ಅಯ್ಯಯ್ಯೋ, ಅನ್ಯಾಯ, ಅಯ್ಯಯ್ಯೋ, ಅಯ್ಯಯ್ಯೋ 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 ಅಯ್ಯಯ್ಯೋ.